ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ನಿನ್ನೆ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಬರಬೇಕಾದ್ರೆ ಹಂಗೆ ಅಲ್ಲಿ ನಮ್ಮ ಏನು ಜ್ಯೋತಿ ಪಳ್ಳದ ಹತ್ರ ಇರುವಂಥ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಖುಷಿ ಆಯಿತು. ಈ ದೇವಸ್ಥಾನನ ನಾವು ಸುಮಾರು ಒಂದು 30-32 ವರ್ಷ ಆಯಿತು ನಮ್ಮ ಮಾಗಡಿಗೆ ಬಂದಾಗಿಂದನೂ ನೋಡ್ತಾ ಇದ್ದೀವಿ. ಈಗ ಹೊಸದಾಗಿ ಒಂದು 3-4 ವರ್ಷ ಆಯಿತು ಅದು ಜೀರ್ಣೋದ್ಧಾರ ಮಾಡಿದ್ದಾರೆ ದೇವಸ್ಥಾನನ. ಮತ್ತೆ ಏನು ಮೊದಲು ನಾವು ಬೆಂಗಳೂರಿಗೆ ಹೋಗ್ಬೇಕಾಗ್ಲಿ ಬರ್ಬೇಕಾಗ್ಲಿ ಆ ಜಾಗ ಬಂದ್ರೆ ಎಲ್ಲೋ ಅಂತವ ನಮ್ಗೊಂದ್ ಸ್ವಲ್ಪ ಅಲ್ಲಿ ಒಂಥರ ಭಯ ಅನ್ನೋ ವಾತಾವರಣ ಆಗೋದು. ಯಾಕೆ ಅಂದ್ರೆ ತುಂಬಾ ಕಾರಣ ಇದೆ ಸ್ನೇಹಿತರೆ. ಅಲ್ಲಿ ತುಂಬಾನೇ ಆಕ್ಸಿಡೆಂಟ್ಗಳಾಗವು ಆ ರೋಡ್ ಸೈಡು. ಆಗೋದ್ರಿಂದ ಸ್ವಲ್ಪ ಹಿಂದೆ ಮುಂದೆ ಒಂಚೂರು ಹತ್ತತ್ರನೇ ದೇವಸ್ಥಾನದ ಹತ್ರನೇ ಆಗ್ತಾನೇ ಇರೋವು, ತುಂಬಾ ಜನಕ್ಕಾಗಿದೆ. ಹಂಗಾಗಿ ಅಲ್ಲಿ ಮೊದ್ಲಿಂದನೂ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಇದ್ರು. ಹಂಗಿದ್ರು ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಅನಾಹುತಗಳು ನಡೀತಾನೆ ಇರೋವು. ಸ್ವಾಮಿ ಬಲದಿಂದ ಹೆಂಗೋ ಒಂದ್ ಸ್ವಲ್ಪ ಪಾರಾಗೋರು ಜನ. ಈಗ ಇತ್ತೀಚೆಗೆ ಏನು ಒಂದು 3 ವರ್ಷ 2 ವರ್ಷದಿಂದ ಈಚೆಗೆ ದೇವಸ್ಥಾನ ಹೊಸದಾಗಿ ನಿರ್ಮಾಣ ಆಗಿ ಮತ್ತೆ ಒಂದು ದೊಡ್ಡದೊಂದು ಆಂಜನೇಯನ ವಿಗ್ರಹನ ಒಂದು ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎದ್ದಿ ಕಾಣುತ್ತೆ ಸ್ನೇಹಿತರೆ ರೋಡ್ಗೆ. ಬೆಂಗಳೂರು ಹೆದ್ದಾರಿ ತಿರುಮಲಿಯಿಂದ ಡೌನ್ಗೆನೆ ನಾವೇನು ಬೆಂಗಳೂರಿಗೆ ಹೋಗ್ಬೇಕಾಗ್ಲಿ ಬರ್ಬೇಕಾದ್ರೆ ಆ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಪ್ರತಿದಿನ ಹೋಗೋ ಅಂಥವ್ರು ಆ ಸ್ವಾಮಿಗೆ ಒಂದ್ ಕೈ ಮುಗಿದೆ ಹೋಗೋದಿಲ್ಲ. ಸ್ವಂತ ವೆಹಿಕಲಲ್ಲಿ ಹೋಗೋರಂತ್ರನು ಸೈಡ್ಗೆ ಹಾಕಿ ನಿಲ್ಸಿ ಒಂದ್ ಮಂಗಳಾರತಿ ತಗೊಂಡು ಒಂದ್ ಕೈ ಮುಕ್ಕೊಂಡು ಆ ದೇವ್ರನ್ನ ಬೇಡ್ಕೊಂಡು ಹೋಗ್ತಾರೆ. ಆ ನಂತರ ಈಗ ಒಂದ್ ನೋಡಿ ಒಂದ್ 2-3 ವರ್ಷದಿಂದ ಈಚೆಗೆ ನಾನು ಐನೋರ್ನ ಮಾತಾಡಿಸ್ದೆ ಹೋಗ್ಬಿಟ್ಟು ತುಂಬಾ ಖುಷಿ ಆದ್ರು ಐನೋರು. ದೇವ್ರು ನೋಡ್ಬಿಟ್ಟು ದೇವ್ರು 2-3 ಸರಿ ಹೋಗಿದ್ದೀವಿ, ಆದ್ರೆ ಈ ಸರಿ ವಿಡಿಯೋ ಮಾಡ್ಬೇಕು ಅಂತ ಅನ್ಸ್ತು. ಹಂಗಾಗಿ ಆ ದೇವ್ರದೊಂದು ವಿಡಿಯೋ ಮಾಡಿದೆ. ಐನೋರು ತುಂಬಾ ಖುಷಿ ಪಟ್ರು. ಬನ್ನಿ, ಪ್ರತಿ ಶುಕ್ರವಾರ ಶನಿವಾರ ಎಲ್ಲ ಅಭಿಷೇಕ ಇರುತ್ತೆ, ಪೂಜೆ ಇರುತ್ತೆ. ಮತ್ತೆ ಅವರು ಸುಮಾರು ಹೊತ್ತು ನನ್ನ ಹತ್ರ ಒಂದ್ 5-10 ನಿಮಿಷ ಮಾತಾಡಿದ್ರು ಐನೋರುನು. ಮತ್ತೆ ಅಲ್ಲಿ ಒಂದು ತಾಯ್ತದ ವ್ಯವಸ್ಥೆನೂ ಇದೆ. ಹಿಂಗೇನೋ ಎದ್ರುಕೊಂಡವ್ರು ಬಿದ್ರೆ ಎದ್ರೆ ಮಕ್ಳು ಮರಿಗೆ ಅಲ್ಲಿನೂ ಸುಮಾರು ಜನ ಅಲ್ಲೂ ಒಂದು ತಾಯ್ತ ಕಟ್ಟಿಸ್ಕೊಂಡ್ ಬರ್ತಾರೆ, ಬೇಗ ಗುಣ ಆಗ್ತಾರಂತೆ. ಮತ್ತೆ ಜ್ವರ ಬಂದು ಬಿಡದೇ ಇರೋರು, ಬಿದ್ದು ಒಂಥರ ಬಿದ್ದು ಬೀಳ್ತಾರೆ, ಆ ಥರ ಎಲ್ಲ ಆಗಿರೋರು ಮಕ್ಳುಗಳ್ನು ಕರ್ಕೊಂಡು ಹೋಗ್ತಾರೆ. ದೊಡ್ಡವರು ಸಹ ಸುಮಾರು ಜನ ತಾಯ್ತಗಳನ್ನ ಕಟ್ಸ್ಕೊಂಡು ಹೋಗ್ತಿದ್ರು ನಾವು ಹೋದಾಗ್ಲೂನು. ಆ ನಂತರ ಅಲ್ಲಿ ದೇವಸ್ಥಾನ ಒಂದು ಏನು ಪ್ರತಿಷ್ಠಾಪನೆ ದೊಡ್ಡದಾಗ ಆದ್ಮೇಲೆ ಒಂದೇ ಒಂದು ಆಕ್ಸಿಡೆಂಟ್ ನೋಡಿ ಸ್ನೇಹಿತರೆ ಆ ಏರಿಯಾದಲ್ಲಿ, ಆ ಜಾಗದಲ್ಲಿ ಆಗಿಲ್ಲ. ಅಷ್ಟು ಸತ್ಯ ಇದೆ ಆ ದೇವ್ರು. ಆ ದೇವ್ರಿಗೆ ಅಷ್ಟು ಸತ್ಯ, ಅಷ್ಟು ಪವಾಡ ಇದೆ. ಆ ಪವಾಡ ಇಡೀ ನಮ್ಮ ಮಾಗಡಿ ಜನಕ್ಕೆ, ಟೌನ್ ಜನಕ್ಕೆ ಗೊತ್ತು. ಯಾಕೆಂದ್ರೆ ಅದು ತುಂಬಾ ವರ್ಷದಿಂದ ಹಳೆಯ ವರ್ಷದ ಕಾಲದ ದೇವಸ್ಥಾನ. ಹಿಂಗಾಗಿ ಒಂದು ಏನು ದೇವಸ್ಥಾನ ಹೊಸದಾಗಿ ನಿರ್ಮಾಣ ಆದ್ಮೇಲಂತೂ ಯಾವುದೇ ಒಂದು ಸಣ್ಣ ಅನಾಹುತನೂ ಆಗ್ದಂಗೆ ಆ ಸ್ವಾಮಿ ಹನುಮಂತಪ್ಪ ಆಂಜನೇಯ ಸ್ವಾಮಿ ಹೋಗ ಬರೋ ಅಂತ ಭಕ್ತಾದಿಗಳಿಗೆ ರಕ್ಷಣೆ ಕೊಟ್ಟು ಆಶೀರ್ವಾದ ಮಾಡಿ ಕಳಿಸ್ತಿದ್ದಾರೆ. ಸುಮಾರು ಜನ ಹೋಗುವಂಥವ್ರು ಅಲ್ಲಿ ಕಾರ್ ನಿಲ್ಲಿಸಿ ಬಂದು ಅಲ್ಲೊಂದು ತಿಂಡಿ ತಿನ್ಕೊಂಡು ನೀರು ಕುಡ್ಕೊಂಡು ಆ ಸ್ವಾಮಿ ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಂಡು ಹೋಗ್ತಾರೆ. ಈ ಕಡೆ ಬೆಂಗಳೂರು ಕಡೆ ಹೋಗುವಂಥವ್ರಂತೂ ನಿಲ್ಲಿಸದೆ ಹೋಗೋದೇ ಇಲ್ಲ. ಎಲ್ಲೋ ಅಪರೂಪ ಏನೋ ಅರ್ಜೆಂಟ್ ಇರೋ ಹೊರ್ಟೋಗ್ತಾರೆ. ಇಲ್ಲ ಅಂದ್ರೆ ಆ ಸ್ವಾಮಿಗೆ ಶುಕ್ರವಾರ, ಶನಿವಾರ, ಅಮಾವಾಸ್ಯೆ, ಪೌರ್ಣಮಿ ವಿಶೇಷ ಪೂಜೆ ಇರೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು ಟೌನಲ್ಲಿ. ಹಂಗಾಗಿ ಪ್ರತಿಯೊಬ್ರು ಅಲ್ಲಿ ಗಾಡಿ ನಿಲ್ಲಿಸಿ ಆ ಸ್ವಾಮಿನ ಒಂದು ಆಶೀರ್ವಾದ ತಗೊಂಡು ಮಂಗಳಾರತಿ ಪ್ರಸಾದ ತಗೊಂಡು ಹೋಗ್ತಾರೆ. ಎಷ್ಟು ಪವಾಡ ಇದೆ ನೋಡಿ ಸ್ನೇಹಿತರೆ. ನಮ್ಮ ತಾಲೂಕರಿಗೆ ರಕ್ಷಣೆ ಕೊಡುವಂತ ಆಂಜನೇಯ ಸ್ವಾಮಿಯವರು ತುಂಬಾ ದೊಡ್ಡದಾಗಿ ಅಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿರುವಂತ ಅಲ್ಲಿ ಏನು ಅಲ್ಲಿ ಒಂದು ಭಕ್ತಾದಿಗಳಿದಾರೋ ಅವ್ರಿಗೆಲ್ಲ ನನ್ನ ಧನ್ಯವಾದಗಳು. ಮತ್ತೆ ಆ ಸ್ವಾಮಿ ಎಷ್ಟು ಸತ್ಯ ಪವಾಡ ಅಂದ್ರೆ ಒಂದೇ ಒಂದು ಸಣ್ಣ ಅನಾಹುತನೂ ಆಗ್ದಂಗೆ ಬರೋಂಥ ಭಕ್ತಾದಿಗಳನ್ನ ಕಾಪಾಡಿದ್ದಾನೆ. ಜೈ ಹನುಮಾನ್, ಹನುಮಾನಕ್ಕೆ ಜೈ ಅಂತ ಹೇಳ್ತಾ ನಾವು ಎಲ್ಲಾರು ಆ ಸ್ವಾಮಿ ದರ್ಶನ ಮಾಡ್ಕೊಂಡು ಒಂದು 10 ನಿಮಿಷ ಕುಂತು ನಿಂತು ಅವ್ರು ಹೇಳಿದ್ರು ಬನ್ನಿ ಶನಿವಾರ ಎಲ್ಲ ಅಭಿಷೇಕ ಇರುತ್ತೆ, ವಿಡಿಯೋ ಮಾಡ್ಕೊಂಡು ಹೋಗಿರ ಅಂತ. ಪಾಪ ಐನೋರು ತುಂಬಾ ಚೆನ್ನಾಗಿ ಸ್ಪಂದಿಸ್ತಾರೆ. ಯಾರು ಹೋದ್ರೂ ಒಂದ್ ಮಾತು ಹೇಳ್ತಾರೆ, ಒಂದ್ ತಾಯ್ತ ಕಟ್ಟೋದಾಗ್ಲಿ ಅಥವಾ ಒಂದು ಹೊಸ ಮನೆಗಳಿಗೆ ಟೈಮುಗಳಿಗೆ ಏನೋ ಕೇಳ್ದಾಗ ಪ್ರತಿಯೊಂದು ಐನೋರು ಹೇಳ್ತಾರೆ. ಮಂಜುನಾಥ್ ಭಟ್ ಅಂತ ಫೋನ್ ನಂಬರು ಸಹ ಅವರು ನನಗೆ ಕೊಟ್ಟಿದ್ದಾರೆ. ಆ ಫೋನ್ ನಂಬರು ನಾನು ಹಾಕ್ತೀನಿ ಸ್ನೇಹಿತರೆ. ನಿಮಗೂ ಎಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹರಿ ಓಂ.
ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಹೇಳ್ತಾರೆ.
ಮಾಗಡಿ ಮೇನ್ ರೋಡ್ ಅಲ್ಲಿ ನಮ್ಮ ಸ್ಥಾಪನೆ ಆಗಿರೋದ್ರಿಂದ ನಾವು ಬೆಂಗಳೂರಿಗೆ ಹೋಗ್ಲಿ ಬರ್ಲಿ ಆ ಸ್ವಾಮಿಗೊಂದು ಕೈ ಮುಕ್ಕೊಂಡು ಹೋಗ್ತೀವಿ. ಭಗವಂತ ಹೋಗೋ ಬರೋರ್ಗೆ ಇಲ್ಲಿರೋ ಅಂತ ಭಕ್ತಾದಿಗೆಲ್ಲ ಒಳ್ಳೇದ್ ಮಾಡ್ಲಿ.
ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ.
ಅದಕ್ಕೆ ನಿಮ್ಮನ್ನ ಒಂದೆರಡು ಮಾತಾಡ್ಸೋಣ ಅನ್ಬಿಟ್ಟು ಇವತ್ತು ಒಂದ್ ವಿಡಿಯೋ ಮಾಡಿದೀನಿ. ಏನೋ ವಿಶೇಷ ದಿನ ಆತರ ಎಲ್ಲ ಇದ್ರೆ ಈಗ ಸ್ವಲ್ಪ ಈ ದೇವಸ್ಥಾನ ಆದ್ಮೇಲೆ ಆಕ್ಸಿಡೆಂಟ್ ಎಲ್ಲ ಕಡಿಮೆ ಆಗೋಗಿದೆ, ಹಾಗೇ ಇಲ್ಲ.
ಕಾರ್ಯವನ್ನು ಸಂಪಾದನೆ ಮಾಡಿ. ಇಲ್ಲ ಇಲ್ಲ, ಇಲ್ಲಿ ತುಂಬಾ ಆಕ್ಸಿಡೆಂಟ್ ಆಗ್ತಾ ಇತ್ತು. ಈ ದೇವಸ್ಥಾನ ಯಾವಾಗ ಆಗಿದೆಯೋ ಆಗಿಂದ ಆಕ್ಸಿಡೆಂಟ್ ಇಲ್ಲ.
ಈ ದೇವಸ್ಥಾನ ಹೊಸದಾಗಿ ತಿರ್ಗಾ ನಿರ್ಮಾಣ ಆಗಿ
ನಿರ್ಮಾಣ ಆಗಿ ಈಗ 2 ವರ್ಷ ಆಯ್ತು. ಚಿಕ್ಕದಾಗಿ ಮೊದಲು ದೇವಸ್ಥಾನ ಇತ್ತು.
ಹಾ ಹೌದು.
ಹಾಗಾಗಿ ಈಗ ಆಂಜನೇಯನ ಪ್ರತಿಮೆಯನ್ನ ದೊಡ್ಡದಾಗಿ ಮಾಡಿ ಅಂತ ಕಲ್ಲಿನ ದೇವಸ್ಥಾನವನ್ನು ಮಾಡಿದ್ದೀವಿ.
ಹ್ಮ್
ಹಾಗಾಗಿ ಎಲ್ಲರಿಗೂ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಹೆಚ್ಚಿನ ಆದ್ಯತೆ ಕೊಟ್ಟು ಕಾಪಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ, ವಿಡಿಯೋ ಮಾಡ್ತಾ ಇದ್ದೇವೆ ಸ್ವಾಮಿ.
ಹ್ಮ್ ಹ್ಮ್ ಮಾಡ್ತಾ ಇದೀವಿ.
ಹಾಗಾಗಿ
ಒಳ್ಳೇದಾಗ.
ಶಕ್ತಿ ಪ್ರಾರ್ಥನೆ ಅಂದ್ರೆ ಅದರಿಂದ ಇಲ್ಲಿ ತುಂಬಾ ದಿವಸ 11 ವರ್ಷದವರೆಗೂ ಏನು ಕೇಳಿದ್ರೆ ಇಲ್ಲಿ ತುಂಬಾ ಆಕ್ಸಿಡೆಂಟ್ ಸಲುವಾಗಿ ಇದು ಮಾಡಿರೋದು.
ಹಾ ಹ್ಮ್.
ಹಾಗಾಗಿ ಒಂದು ಆಕ್ಸಿಡೆಂಟ್ ಅನ್ನು ಇಲ್ಲ. ಹಾಗಾಗಿ ಅದನ್ನ ಆಂಜನೇಯನನ್ನ ಯಥಾಶಕ್ತಿಯಾಗಿ ಸ್ಥಾಪನೆ ಮಾಡಿ ಅಂತ ಎಲ್ಲರ ಜನರಿಗೆ ಒಳ್ಳೇದಾಗುವಂತ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ವಿಶೇಷವಾದಂಥ ಬೆಣ್ಣೆ ಅಲಂಕಾರ ಇತ್ಯಾದಿಗಳನ್ನು ನಡೀತದೆ, ಪೂಜೆ ಪುನಸ್ಕಾರಗಳನ್ನು ನಡೀತವೆ. ಆದ್ರಿಂದ ಭಕ್ತಾದಿಗಳ ಎಲ್ಲರಿಗೂ ಐಶ್ವರ್ಯ ಆರೋಗ್ಯವನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇವೆ. ಇದು ಸುತ್ತಮುತ್ತಲು ಈ ಮಾಗಡಿ ಕ್ಷೇತ್ರದಲ್ಲಿ ಅಂತ ಹೆಸರುವಾದಿಯನ್ನು ತಗೊಂಡಿದೆ. ಆದ್ರಿಂದ.
ಅವರಿಗೆಲ್ಲ ಒಳ್ಳೆ ಮಾಡಬೇಕು, ಭಕ್ತಾದಿಗಳಿಗೆಲ್ಲರೂ ಒಳ್ಳೇದು ಮಾಡಬೇಕು ಅಂತೇಳಿ ಕಳಕಳಿಯಿಂದ ಕೇಳ್ಕೊಳ್ತೀವಿ.